ಓಂ ಶಾಂತಿ. ವಿಸ್ಮಯವಾದ ಬದುಕು ಭಗವಂತ ಕೊಟ್ಟ ಕಾಣಿಕೆ. ಪ್ರತಿ ಕ್ಷಣವೂ ಹೊಸತನವನ್ನೇ ತೆರೆದಿಡ್ತಾ, ಪ್ರತಿ ಕ್ಷಣವೂ ಚಾಲೆಂಜ್ ಮಾಡ್ತಾ ಹೊರಟಿರುವ ಈ ಬದುಕಿನಲ್ಲಿ ನಾವೆಲ್ಲರೂ ಸಹ ಈ ಬದುಕನ್ನು ಒಂದು ವರದಾನ ಅಂತ ಅರ್ಥ ಮಾಡಿಕೊಂಡಾಗ ಬದುಕು ಬವಣೆಯಾಗುವುದಕ್ಕೆ ಬದಲಾಗಿ ಬದುಕು ಬಂಗಾರವಾಗಿ ಬಿಡ್ತದೆ. ಈ ಬದುಕು ಅಥವಾ ಮಾನವ ಜೀವನ ವಿಚಿತ್ರವಾಗಿ ಬದಲಾಗ್ತಾ ಇದೆ. ಆಧುನಿಕತೆಯ ಭರಾಟೆಯಲ್ಲಿ ತನ್ನನ್ನೇ ತಾನು ಮರೆತು ಮಾನವ ಗೊತ್ತು ಗುರಿ ಇಲ್ಲದೆ ಓಡ್ತಾ ಇದ್ದಾನೆ. ಎಲ್ಲಿಗೆ, ಯಾತಕ್ಕಾಗಿ ಎನ್ನುವ ಯಾವ ಸ್ಪಷ್ಟತೆಯೂ ಇಲ್ಲ. ಎಲ್ಲರೂ ಓಡ್ತಾ ಇದ್ದಾರೆ, ಅದಕ್ಕೆ ನಾನು ಓಡ್ತಾ ಇದ್ದೀನಿ. ಒಂದು ಕ್ಷಣ ನಿಂತು ನಾವು ವಿಚಾರ ಮಾಡಿದ್ರೆ ತುಂಬ ಕಿರಿದಾದದ್ದು ಮಾನವ ಬದುಕು. ಈ ಬದುಕು ಹುಟ್ಟು ಸಾವಿನ ಮಧ್ಯದ ಈ ಅವಧಿ ಏನಿದೆ, ಒಂದು ರೀತಿಯಲ್ಲಿ ಭಗವಂತ ಕೊಟ್ಟಿರುವ ವರದಾನ. ಅದಕ್ಕೆ ಹೇಳ್ತಾರೆ, ಅಪ್ಪ ಅಮ್ಮ ಜನ್ಮ ಕೊಡ್ತಾರೆ, ಆದರೆ ಜೀವನ ಕೊಡುವವನು ಭಗವಂತ ಅಂತ. ಈ ಭಗವದ್ ರಕ್ಷೆಯಾಗಿರುವ, ಭಗವಂತನ ವರದಾನವಾಗಿರುವ, ಈಶ್ವರನ ಕಾಣಿಕೆಯಾಗಿರುವ ಈ ಬದುಕನ್ನು ಆ ರೀತಿಯಾಗಿ ಅನುಭವಿಸಿದಾಗ ಮಾತ್ರ, ಬದುಕಿನ ಪೂರ್ಣಾನಂದವನ್ನು ಕಂಡುಕೊಂಡಾಗ ಮಾತ್ರ ಜೀವನದ ಸಾರ್ಥಕತೆಯನ್ನು ಕಾಣುವುದಕ್ಕೆ ಸಾಧ್ಯವಾಗ್ತದೆ. ಕೇವಲ ಊಟ, ತಿಂಡಿ, ನಿದ್ದೆ ಇಷ್ಟನ್ನೇ ಮಾಡ್ತಾ ಅದಕ್ಕಾಗಿ ಒಂದಿಷ್ಟು ಸಂಪಾದನೆ, ಅವರಿಗಿಂತ ಇವರಿಗಿಂತ ಹೆಚ್ಚು ಸಂಪಾದಿಸುವುದು, ಗಾಡಿ, ಮಹಡಿ ಮನೆ ಇತ್ಯಾದಿ ಭೌತಿಕವಾದ ವಸ್ತುಗಳಲ್ಲೇ ನಮ್ಮನ್ನು ನಾವು ಕಳೆದುಕೊಳ್ತಾ ಬದುಕಿನ ಆನಂದವನ್ನೇ ನಾವು ಮರೆತು ಬಿಡ್ತೇವೆ. ಆದ್ದರಿಂದ ಈ ಅದ್ಭುತವಾದ ಬದುಕಿನ ಆನಂದವನ್ನು ಅನುಭವಿಸುವುದಕ್ಕೆ ಬಹಳ ಸರಳವಾದ ಮಾರ್ಗ, ಇಡೀ ಜಗತ್ತಿಗೆ ಭಾರತ ಕೊಟ್ಟಿರುವಂತಹ ಕೊಡುಗೆ ಯೋಗ ಮಾರ್ಗ. ಯೋಗ ಮಾರ್ಗ ಅಂದಾಕ್ಷಣ ನಮ್ಮ ಕಣ್ಣು ಮುಂದೆ ಸ್ಪಷ್ಟವಾಗುವುದು ಯೋಗಾಸನಗಳು. ಆದರೆ ಯೋಗ ಎನ್ನುವ ಶಬ್ದ ಜೋಡಿಸು ಕೂಡಿಸು ಎನ್ನುವ ಶಬ್ದದ ಬಂದಿದೆ. ಕಮ್ಯುನಿಯನ್ ನಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಪ್ರಖ್ಯಾತವಾಗಿರುವುದು ಪತಂಜಲಿಯವರ ಯೋಗಸೂತ್ರ. ಯೋಗಸೂತ್ರದಲ್ಲಿ ಅಷ್ಟಾಂಗ ಯೋಗಗಳ ವರ್ಣನೆ ಇದೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ.
ಹಾಗಾದರೆ ನಾವಿವತ್ತು ಯೋಗ ಅಂತ ಏನು ಕೇಳ್ತಾ ಇದ್ದೇವೆ, ಈ ಯೋಗದ ಎಲ್ಲ ಭಾಗಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀವೇನೋ ಅಂತ ಕೇಳ್ಕೊಂಡಾಗ, ಅಯ್ಯೋ ಅದೆಲ್ಲ ಎಲ್ಲ ಆಗುತ್ತ್ರಿ, ಯೋಗಾಸನ ಪ್ರಾಣಾಯಾಮ ಒಂದಿಷ್ಟು ಮಾಡ್ತೇವೆ ಅನ್ನುವುದು ಸಾಮಾನ್ಯರ ಉತ್ತರ. ಹಾಗಾದರೆ ನಾವು ನಿಜವಾದ ಯೋಗವನ್ನು ಜೀವನದಲ್ಲಿ ಅಳವಡಿಸಿಕೊಂಡಂತೆ ಆಗಲಿಲ್ಲ ಅಲ್ವಾ? ನಿಜವಾಗಿ ನಮ್ಮೆಲ್ಲರ ಜೀವನಕ್ಕೆ ಬೇಕಾದದ್ದು ಕರ್ಮಯೋಗ ಅಲ್ವಾ? ಧರ್ಮದ ಗಡಿಯನ್ನು ದಾಟಲು ಬೇಡಿ, ಕರ್ಮದ ಕೋಲನ್ನು ಬಿಡದಲೇ ಓಡಿ, ಮರ್ಮವ ತಿಳಿದೆಲ್ಲರೂ ಮಾತಾಡಿ, ಚರ್ಮದ ದೇಹವ ಸಾರ್ಥಕ ಮಾಡಿ ಅಂತ ಕನ್ನಡದ ಪ್ರಖ್ಯಾತ ಕವಿ ದಿನಕರ ದೇಸಾಯಿಯವರು ಹೇಳಿದ್ದಾರೆ. ಕರ್ಮವನ್ನ ಬಿಡುವಂತೆ ಇಲ್ಲ, ಧರ್ಮದ ಗಡಿಯನ್ನ, ಅಂದರೆ ಧರ್ಮ ಅಂದರೆ ಇಲ್ಲಿ ಯಾವುದೋ ಜಾತಿ ಧರ್ಮದ ಮಾತು ಅಲ್ಲ, ಮಾನವ ಧರ್ಮ, ಆತ್ಮಧರ್ಮವನ್ನ ಬಿಡದೆ ಮಾನವ ಜೀವನವನ್ನು ಸಾರ್ಥಕ ಮಾಡುವ ಕಡೆಗೆ ನಮ್ಮ ಗಮನ ಇರಬೇಕಾದದ್ದು ಅತ್ಯಗತ್ಯ. ಆತ್ಮೀಯರೇ, ಯೋಗ ಕೇವಲ ಶಾರೀರಿಕವಾಗಿ ಸ್ವಾಸ್ಥ್ಯವನ್ನು ಕಾಪಾಡುವುದಕ್ಕೆ, ಕಾಯಿಲೆಗಳನ್ನು ತಡೆಗಟ್ಟುವುದಕ್ಕೆ ಮಾತ್ರವೇ ಅಲ್ಲ. ಏಕೆಂದರೆ ಮಾನವನ ಮನಸ್ಸು ಚೆನ್ನಾಗಿದ್ದರೆ ಮಾತ್ರ ಶರೀರ ಚೆನ್ನಾಗಿರಕ್ಕೆ ಸಾಧ್ಯ. ಶರೀರ ಚೆನ್ನಾಗಿದ್ದಾಗ ಮನಸ್ಸು ಚೆನ್ನಾಗಿರುತ್ತೆ, ಒಂದಕ್ಕೊಂದು ಇವು ಪೂರಕ. ಹಾಗಿರುವಾಗ ಭಗವದ್ಗೀತೆಯಲ್ಲಿ ವರ್ಣಿಸಲ್ಪಟ್ಟಿರುವ ರಾಜಯೋಗ, ರಾಜತ್ವಾತ್ ಸರ್ವಯೋಗಾನಾಂ ರಾಜಯೋಗ ಇತಿ ಶ್ರುತಃ ಅಂತ ಏನು ಹೇಳ್ತೇವೆ, ಆ ಯೋಗ ನಮ್ಮ ಜೀವನದಲ್ಲಿ ತುಂಬ ಸರಳವಾಗಿ ಅಳವಡಿಸಿಕೊಂಡಾಗ ಇದಕ್ಕೆ ಸಹಜ ರಾಜಯೋಗ ಅಂತ ಹೇಳಲಾಗುತ್ತೆ. ತನ್ನನ್ನು ತಾನು ತಿಳ್ಕೊಂಡು ತನ್ನನ್ನು ರಚಯಿತನಾದ ಭಗವಂತನ ಜೊತೆಗೆ ಜೋಡಿಸಿಕೊಳ್ಳುವ ವಿಧಾನ, ಪ್ರಾರ್ಥನೆ, ಆರಾಧನೆ ಇವುಗಳಿಗಿಂತ ತುಂಬ ಮೇಲ್ಮಟ್ಟದ್ದು. ತನ್ನೊಡನೆ ತಾನು ಮಾತನಾಡ್ತಾ, ಭಗವಂತನ ಜೊತೆಗೂ ಮಾತನಾಡ್ತಾ, ಭಗವಂತನ ಮಾತುಗಳಿಗೆ ನಾನು ಕಿವಿಯಾಗುವಂಥದ್ದಿದೆಯಲ್ಲ, ಇದು ರಾಜಯೋಗ. ಕೇವಲ ನಾವು ಹೇಳುವುದಲ್ಲ, ಅವನೇನು ಹೇಳ್ತಾನೆ ನಮಗೆ ಅದನ್ನು ಸಹ ಕೇಳಿಸ್ಕೊಂಡು ಭಗವಂತ ತೋರಿಸಿದ ದಾರಿಯಲ್ಲಿ ನಡೆಯುವ ಅದ್ಭುತವಾದ ವಿಧಾನ ರಾಜಯೋಗ. ಆತ್ಮೀಯರೇ, ಇವತ್ತಿನ ಜಗತ್ತಿನಲ್ಲಿ ಮುಕ್ಕಾಲು ಪಾಲು ಕಾಯಿಲೆಗಳು ಮಾನಸಿಕವಾದಂತಹ ಒತ್ತಡದಿಂದಲೇ ಬರ್ತಾ ಇರೋದ್ರಿಂದ ನಮ್ಮ ದೈನಂದಿನ ಜೀವನದ 24 ಗಂಟೆಗಳಲ್ಲಿ ಒಂದು ಅರ್ಧ ಗಂಟೆಯಾದರೂ ನಾವು ರಾಜಯೋಗದ ಅಭ್ಯಾಸವನ್ನು ನಿಯಮಿತವಾಗಿ ಮಾಡ್ತಾ ಇದ್ರೆ, ನಿಯಮಿತವಾದ ರಾಜಯೋಗದ ಅಭ್ಯಾಸ ನಮ್ಮ ಮಾನಸಿಕವಾದ, ಶಾರೀರಿಕವಾದ ಹಾಗೂ ಸಾಮಾಜಿಕವಾದ, ಕೌಟುಂಬಿಕವಾದ ಅದೆಷ್ಟೋ ಸಮಸ್ಯೆಗಳಿಗೆ ಸರಳವಾದ ಪರಿಹಾರವನ್ನು ತಿಳಿಸ್ಕೊಡುತ್ತೆ.
ತುಂಬ ಅಗತ್ಯವಾಗಿ ಮಾನಸಿಕವಾದ ಸಂತೋಷ ನೆಮ್ಮದಿಯಲ್ಲಿರುತ್ತೋ ಅವರಿಗೆ ಕಾಯಿಲೆಗಳು ತುಂಬ ದೂರ ಬಂದರೂ ಸಹ ಅದನ್ನು ಎದುರಿಸುವುದು ಬಹಳ ಸಹಜ. ಈ ಹಿನ್ನೆಲೆಯಲ್ಲಿ ನಾನೊಂದು ಚೇತನ ಎನ್ನುವುದನ್ನು ಅರ್ಥ ಮಾಡಿಕೊಂಡು ಪರಮಚೇತನವಾದ ಪರಂಜ್ಯೋತಿ ಸ್ವರೂಪನಾದ ಪರಮಾತ್ಮನ ಜೊತೆಗೆ ತನ್ನನ್ನು ತಾನು ಜೋಡಿಸಿಕೊಳ್ಳುವ ಬಹಳ ಸರಳವಾದ ವಿಧಾನ, ಅಬಾಲವೃದ್ಧರಾದಿಯಾಗಿ ಎಲ್ಲರೂ ಮಾಡಬಹುದಾದ ಸರಳ ವಿಧಾನ. ಇದರಿಂದಾಗಿ ಮಾನಸಿಕವಾದ ಖುಷಿ, ನೆಮ್ಮದಿ, ಶಾಂತಿ, ಪ್ರಸನ್ನತೆ ಉಳಿಯುವುದಲ್ಲದೆ ಮಾನಸಿಕವಾದ ಗೊಂದಲದಿಂದ ಬರುವಂತಹ ಅದೆಷ್ಟೋ ತೊಂದರೆಗಳಿಗೆ ಮುಕ್ತಿ ಸಿಗುತ್ತೆ. ಆದ್ದರಿಂದ ಇವತ್ತಿನಿಂದ ಒಂದು ಮಾತು ನೆನಪಿಟ್ಕೊಳ್ಳೋಣ, ಭಗವಂತನ ಕಾರ್ಯದಲ್ಲಿ ಸಹಯೋಗಿಗಳೂ ಆಗೋಣ, ಜೊತೆಗೆ ಯೋಗಿಗಳೂ ಆಗೋಣ. ಯೋಗಿ ಆಗುವುದು ಅಂದರೆ ವಸ್ತ್ರಗಳನ್ನು ಬದಲಾಯಿಸಿಬಿಟ್ಟು ಮನೆಯನ್ನು ಬದಲಾಯಿಸಿ ಇನ್ನೆಲ್ಲೋ ಮಠಕ್ಕೆ ಹೋಗಿರುವುದು ಅಥವಾ ಆಶ್ರಮಗಳಲ್ಲಿ ವಾಸ ಮಾಡುವುದು ಅಂತಲ್ಲ. ಕರ್ಮಯೋಗಿಯಾಗಿ ನಾನು ಮಾಡುವ ಪ್ರತಿಯೊಂದು ಕರ್ಮವೂ ಭಗವಂತ ನನಗೆ ಕೊಟ್ಟಿರುವಂತಹ ಕಾಯಕ ಅಂತ ತಿಳ್ಕೊಂಡು ಆ ಕಾಯಕದ ಮೂಲಕ ಪರಮಾತ್ಮನಿಗೆ ಧನ್ಯವಾದಗಳನ್ನು ಹೇಳ್ತಾ ಪ್ರತಿಯೊಂದು ಕರ್ಮ ಮಾಡುವಾಗ ಭಗವಂತನ ನೆನಪಿನಲ್ಲಿ ಕರ್ಮ ಮಾಡುವ ಅಭ್ಯಾಸವನ್ನು ಮಾಡಿಕೊಂಡ್ರೆ ನಮ್ಮ ಕರ್ಮ ಯೋಗವಾಗಿ ಬದಲಾಗಿ ಬಿಡ್ತದೆ. ಕೂತು ಮಾಡುವ ಧ್ಯಾನ ಯೋಗದ ಜೊತೆಗೆ ಕರ್ಮಯೋಗಿ ಜೀವನವಿದೆಯಲ್ಲ, ಅದು ತುಂಬ ಶ್ರೇಷ್ಠವಾದ ಜೀವನ. ಆದ್ದರಿಂದ ಯಾವುದೇ ಕೆಲಸದಲ್ಲಿ ಯಾವುದೇ ತಾರತಮ್ಯವಿಲ್ಲ, ದೊಡ್ಡದು ಸಣ್ಣದು ಅಂತ ಇಲ್ಲ. ಯಾವುದೇ ಕಾಯಕವಿರಲಿ ಶ್ರದ್ಧೆಯಿಂದ ಆ ಕಾಯಕದಲ್ಲಿ ಮನಸ್ಸನ್ನು ಇಟ್ಟು ಸಂತೋಷವಾಗಿ ಆ ಕಾಯಕವನ್ನು ಮಾಡುವ ಅಭ್ಯಾಸವನ್ನು ಬೆಳೆಸ್ಕೊಂಡಾಗ ಕರ್ಮಫಲಕ್ಕೆ ಭಾಜನರೂ ಆಗ್ತೇವೆ, ಕರ್ಮ ಬಂಧನದಿಂದ ಮುಕ್ತರೂ ಆಗ್ತೇವೆ. ಯೋಗದಿಂದಾಗಿ ಜನ್ಮ ಜನ್ಮಾಂತರದ ಪಾಪವೂ ನಾಶವಾಗುತ್ತೆ, ಶಕ್ತಿಗಳ ಪ್ರಾಪ್ತಿಯಾಗುತ್ತೆ, ಈಶ್ವರನಿಗೆ ಭಗವಂತನಿಗೆ ಅತಿ ಸಮೀಪಕ್ಕೆ ಹೋಗುವುದಕ್ಕೆ ಸಾಧ್ಯವಾಗುತ್ತೆ. ಹೀಗಾಗಿ ನಾವೆಲ್ಲರೂ ಸಹ ವರದಾನದಲ್ಲಿ ಸಿಕ್ಕಿರುವ ಈ ಮಾನವ ಜೀವನವನ್ನು ವರದಾತನಾದ ಭಗವಂತನ ನೆನಪಿನೊಂದಿಗೆ ಕರ್ಮಕ್ಷೇತ್ರದಲ್ಲಿ ಅವನ ನೆನಪನ್ನು ಮಾಡ್ತಾ ಕರ್ಮ ಮಾಡುವುದರ ಮೂಲಕ ಆನಂದಿಸೋಣ. ಆನಂದಪೂರ್ಣ ಜೀವನ ಎಲ್ಲರದಾಗಲಿ ಎನ್ನುವ ಸದಾಶಯ ನಮ್ಮದು. ಓಂ ಶಾಂತಿ.